ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಆರೂ ಇಲ್ಲದವಳೆಂದು ಆಳಿಗೊಳ್ಳಲು ಬೇಡ, ಏನು ಮಾಡಿದಡೆಯೂ ನಾನಂಜುವಳಲ್ಲ. ತರಗಲೆಯ ಮೆಲಿದಲಸದೆ ನಾನಿಹೆನು, ಸುರಗಿಯ ಮೇಲೊರಗಿ ನಾನಿಹೆನು. ಚನ್ನಮಲ್ಲಿಕಾರ್ಜುನಯ್ಯ ಕರಕೇಡನೊಡ್ಡಿದರೆ ಒಡಲನು ಪ್ರಾಣವನು ನಿಮಗೊಪ್ಪಿಸಿ ಶುದ್ಧಳಾನು. ಈ ವಚನದ ಸಾರ ಹೀಗಿದೆ. ಭಗವಂತನೇ, ನನಗೆ ಯಾರೂ ಗತಿ ಇಲ್ಲವೆಂದು ಆಳಿನಂತೆ ಕೀಳಾಗಿ ಭಾವಿಸಬೇಡ. ನಾನು ಯಾವುದಕ್ಕೂ ಹೆದರುವವಳಲ್ಲ. ಒಣ ಎಲೆಯನ್ನಾದರೂ ತಿಂದು ಸಂತೋಷದಿಂದಿರುವೆ. ಖಡ್ಗದ ಮೊನೆಯ ಮೇಲೆ ಮಲಗಿಯಾದರೂ ಜೀವನಯಾಪನ ಮಾಡುವೆ. ನೀನು ಎಷ್ಟೇ ತೊಂದರೆ ಕೊಟ್ಟರೂ ದೇಹ ಪ್ರಾಣಗಳನ್ನು ನಿಮಗೆ ಸಮರ್ಪಿಸಿ ಪರಿಶುದ್ಧಳಾಗುವೆ. ಭಕ್ತರಲ್ಲಿ ಸಮರ್ಪಣಾಭಾವ ಇರಬೇಕೆಂಬುದು ಅಕ್ಕನ ಅರ್ಥವಾಗಿದೆ. ಇಂದಿನ ಮಾತು: ಜೀವನ ಸರಳವಾಗಿಯೇ ಇದೆ. ಅದನ್ನು ನಮ್ಮ ನಮ್ಮ ಧೋರಣೆಗಳಿಂದ ತೊಡಕು ಮಾಡಿಕೊಂಡಿದ್ದೇವೆ. ನಿಲುಮೆ ಬದಲಿಸಿಕೊಂಡು ತೊಡಕು ನಿವಾರಿಸಿಕೊಳ್ಳೋಣ. ಮಾಡುವ ಯಾವುದೇ ಕೆಲಸದ ಹಿಂದೆ ಶ್ರದ್ಧೆ ಮತ್ತು ವಿವೇಚನೆಗಳಿದ್ದರೆ ಅದು ಕ್ರಿಯಾಶೀಲ ಮತ್ತು ಯೋಗ್ಯ ಎನ್ನಿಸಿಕೊಳ್ಳುತ್ತದೆ. ಶರಣು ಶರಣಾರ್ಥಿಗಳು.